ಹಾಯ್, ನಮಸ್ಕಾರ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿ ಇದೀವಿ. ಬನ್ನಿ, ನಾವು ಪ್ರತಿದಿನ ಕೂಡ ಆಕ್ಷನ್ ಆದ್ಮೇಲೆ ನಿಮ್ಗೆ ಬೆಳೆ ತೋರಿಸ್ತಾ ಇದ್ವಿ. ಅದೇ ರೀತಿ ಕೂಡ ಇವತ್ತು ಭಾನುವಾರ. ಬನ್ನಿ, ಭಾನುವಾರ CMR Tomot ಮಂಡಿಯಲ್ಲಿ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಅನ್ನೋದನ್ನ ತಿಳಿಯೋಣ.
ನೂರ ಎಂಬತ್ತು ನೂರ ಎಂಬತ್ತೈದು ತೊಂಬತ್ತು ತೊಂಬತ್ತೈದು ತೊಂಬತ್ತಾರು ಸರಿ ಇನ್ನೂರು ಹದಿನೈದು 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 ತೊಂಬತ್ತು ನೂರ ತೊಂಬತ್ತೈದು ಇನ್ನೂರು ಇನ್ನೂರ ಐದು ಇನ್ನೂರ ಆರು ಹದಿನೈದು ಇಪ್ಪತ್ತು ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ಇನ್ನೂರ ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಇನ್ನೂರ ಅರವತ್ತೈದು ಇನ್ನೂರ ಅರವತ್ತೈದು ರೂಪಾಯಿ ಬಿಡ ನೂರ ಐವತ್ತು ಅರವತ್ತು ಎಂಬತ್ತು ಹದಿನೈದು ಹದಿನಾರು ಹದಿನೈದು ಮೂವತ್ತು ಹದಿನೈದು ಇನ್ನೂರು ಇನ್ನೂರ ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ಇನ್ನೂರ ನಲವತ್ತೊಂದು ನಲವತ್ತೈದು ನಲವತ್ತಾರು ಐವತ್ತು ಇನ್ನೂರ ಐವತ್ತೊಂದು ಐವತ್ತೈದು ಇನ್ನೂರ ಐವತ್ತೈದು ರೂಪಾಯಿ ಇನ್ನೂರ ಐದು ಇನ್ನೂರ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಇನ್ನೂರ ಮೂವತ್ತು ಇನ್ನೂರ ಮೂವತ್ತು ರೂಪಾಯಿ ಹದಿನೈದು ಹದಿನಾರು ಮೂವತ್ತು ಹದಿನೈದು ಮೂವತ್ತಾರು ನಲವತ್ತು ನಲವತ್ತೈದು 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 ನಲವತ್ತಾರು ನಲವತ್ತೇಳು ಐವತ್ತು ಐವತ್ತೊಂದು ಐವತ್ತೈದು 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 ಅರವತ್ತು ಅರವತ್ತೊಂದು ಇನ್ನೂರ ಅರವತ್ತಾರು ರೂಪಾಯಿ ಇಪ್ಪತ್ತು ಇಪ್ಪತ್ತೈದು ಇನ್ನೂರ ಇಪ್ಪತ್ತಾರು ಮೂವತ್ತು ಇನ್ನೂರ ಮೂವತ್ತು ಮೂವತ್ತೊಂದು ಮೂವತ್ತೈದು ಮೂವತ್ತಾರು ನಲವತ್ತು ಇನ್ನೂರ ನಲವತ್ತೊಂದು ನಲವತ್ತೈದು ಇನ್ನೂರ ಐವತ್ತು ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ನಲವತ್ತೈದು ಐವತ್ತು ಇನ್ನೂರ ಐವತ್ತೊಂದು ಐವತ್ತೈದು ಐವತ್ತಾರು ಅರವತ್ತು ಎಸಿ ಇನ್ನೂರ ಐವತ್ತೈದು ಐವತ್ತಾರು ಅರವತ್ತು ಇನ್ನೂರ ಅರವತ್ತು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಅರವತ್ತೊಂದು ಅರವತ್ತೈದು ಎಪ್ಪತ್ತು ಇನ್ನೂರ ಎಪ್ಪತ್ತು ರೂಪಾಯಿ ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ಇನ್ನೂರ ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಇನ್ನೂರ ಅರವತ್ತೈದು ರೂಪಾಯಿ ಹತ್ತು ಹದಿನೈದು ಹದಿನೈದು ಹದಿನಾರು ಮೂವತ್ತು ಹದಿನೈದು ನಲವತ್ತು ನಲವತ್ತೈದು ಐವತ್ತು ಐವತ್ತೈದು ಅರವತ್ತು ಅರವತ್ತೈದು ಎಪ್ಪತ್ತು ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳು ಎಂಬತ್ತು ಇನ್ನೂರ ಎಂಬತ್ತು ರೂಪಾಯಿ ಹದಿನಾರು ಇಪ್ಪತ್ತು ಇನ್ನೂರ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಇನ್ನೂರ ಮೂವತ್ತೊಂದು ಇನ್ನೂರ ಮೂವತ್ತಾರು ರೂಪಾಯಿ. ಹದಿನೈದು ಹದಿನೈದು ಹದಿನಾರು ಮೂವತ್ತು ಇನ್ನೂರ ಮೂವತ್ತು ಇನ್ನೂರ ಮೂವತ್ತು ಇನ್ನೂರ ಮೂವತ್ತೊಂದು ಮೂವತ್ತೆರಡು ಇನ್ನೂರ ಮೂವತ್ತೆರಡು ಇನ್ನೂರ ಮೂವತ್ತೆರಡು ಇನ್ನೂರ ಮೂವತ್ತೈದು ಮೂವತ್ತಾರು ಇನ್ನೂರ ನಲವತ್ತು ನಲವತ್ತೊಂದು ಇನ್ನೂರ ನಲವತ್ತೆರಡು ನಲವತ್ತೈದು ಇನ್ನೂರ ಐವತ್ತು ಐವತ್ತೊಂದು ಇನ್ನೂರ ಐವತ್ತೊಂದು ಇನ್ನೂರ ಐವತ್ತೊಂದು ಇನ್ನೂರ ಐವತ್ತೊಂದು ರೂಪಾಯಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ.
ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕ್ಯಾಮ್ರಾಮ್ಯಾನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಕೋಲಾರ.